ಅಶ್ಲೀಲವಾದ ಮೆಸೇಜ್ ಬಂದು ಈ ರೀತಿ ಎಲ್ಲ ಘಟನೆ ಆಗಿರೋದು. ಸೊ ಅಫ್ಕೋರ್ಸ್ ನಟಿಯರು ಅಂತಂದ್ಮೇಲೆ ಆ ಥರದ ಸಿಚುವೇಶನ್ ಫೇಸ್ ಮಾಡಿರ್ತಾರೆ. ಹರ್ಷಿಕಾ ಅವ್ರ ಲೈಫಲ್ಲೂ ಆ ಥರದ್ದು ಆಗಿದ್ಯಾ? ಮತ್ತೆ ಆ ಥರ ಆಗಿದ್ರೆ ಯಾವ ರೀತಿ ಹ್ಯಾಂಡಲ್ ಮಾಡಿದ್ರಿ, ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಸೆಲೆಬ್ರಿಟಿ ಅನ್ನೋರು ಅಂತ?
ಸಿ, ನನಗೆ ಖಂಡಿತ ಬ್ಲಾಕ್ ಆಪ್ಷನ್ ಒಂದಿದೆ. ನಾನು ಆ ಥರ ಮೆಸೇಜಸ್ ನನಗೆ ತುಂಬ ಕಡಿಮೆ, ನಿಜವಾಗ್ಲೂ ನನಗೆ ತುಂಬ ತುಂಬ ಕಡಿಮೆ. ಆ ಥರ ಬಂದರೂ all I do is block ಅಷ್ಟೇ. ಅದನ್ನ ಮತ್ತೆ ನಾನು ಮುಂದಕ್ಕೆ ತಗೊಂಡು ಹೋಗಲ್ಲ.
ಸೊ ಜೊತೆಗೆ ನಿಮ್ಮ ಮಗುಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಪಾಸಿಟಿವಿಟಿನ ಕೇಳ್ಕೊಳ್ತೀರಾ ನೀವು ಕನ್ನಡಿಗರಿಗೆ? ಯಾಕಂದ್ರೆ ಈಗ ನಾವ್ ಏನ್ ಹಾಕಿದ್ರು ಅಲ್ಲಿ ನೆಗೆಟಿವಿಟಿ ತುಂಬಿ ತುಳುಕಾಡ್ತಾ ಇರುತ್ತೆ. ಏನ್ ಹೇಳ್ತಾರೆ ಹರ್ಷಿಕಾ ಫೈನಲ್?
ಇಲ್ಲ, ನನ್ನ ಪ್ರಕಾರ ನಾವು ಪಾಸಿಟಿವ್ ಆಗಿ ನಾವು ಹಾಕಿದ್ರೆ ಜನ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದಕ್ಕೆ ನನ್ನ ಒಂದು ಪ್ರೆಗ್ನೆನ್ಸಿ ಫೋಟೋ ಶೂಟೇ ಒಂದು ಎಕ್ಸಾಂಪಲ್. ಪ್ರತಿಯೊಬ್ರು ಅದೇ ಹೇಳಿದ್ರು, ಪ್ರೆಗ್ನೆನ್ಸಿ ಅಂದಿದ ತಕ್ಷಣ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಫೋಟೋ ಶೂಟ್ ಮಾಡಿಸ್ತಾರೆ, ಆದ್ರೆ ಇವರು ಆ ಕೊಡವ ಸಂಪ್ರದಾಯನ ಅವರ ಒಂದು ಹಿರಿಮೆನ ಬಿಟ್ಕೊಟ್ಟಿಲ್ಲ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಅದೇ ಅಲ್ವಾ, ನಾವೇನ್ ಪಾಸಿಟಿವ್ ಆಗಿ ಹಾಕ್ತಿವಿ ಜನ ಪಾಸಿಟಿವ್ ಆಗಿ ತಗೊಳ್ತಾರೆ. ಸೊ I think ನಾವೇನ್ ಹಾಕ್ತಿವಿ ಅದ್ರ ಮೇಲೆ ಡಿಪೆಂಡ್ ಅಂತ ನಂಗೆ ಅನ್ಸುತ್ತೆ.
ಭುವನ್ ಏನ್ ಗಿಫ್ಟ್?
ಏನ್ ಗಿಫ್ಟ್? ಇದೇ ಗಿಫ್ಟ್. ಏನ್ ಗಿಫ್ಟ್? ಸಿ, ನಾವು ನಿಜವಾಗ್ಲೂ ಏನ್ ಹೇಳೋದು, ಪ್ಲಾನು ಅಂಥದ್ದೆಲ್ಲ ಏನು ಮಾಡಿರ್ಲಿಲ್ಲ. ವರ್ಷದ ಒಳಗಡೆ ಒಂದು we are expecting a baby, so ಅದೇ ಒಂದು ಖುಷಿ ನಿಜವಾಗ್ಲೂ. Thank you, thank you, thank you, thank you, thank you.
So much. ಎಲ್ಲ ಒಳ್ಳೇದಾಗ್ಲಿ ನಿಮ್ಗೆ. Thank you so much, congratulations. So ನೋಡಿದ್ರಲ್ಲ, ಇದಿಷ್ಟು ನಟಿ Harshika Poonacha ಅವರ ಮಾತು.
ನಾನ್ ಮಾತಾಡಲ್ಲ.
ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.